Mahila Morcha national executive member and gram panchayat ward member. The മലയാളത്തിലെ സംസാരിക്കുകയാണ് ഞാൻ. വളരെയധികം സന്തോഷമുള്ള ദിവസമാണ് ഇന്ന്. മോദിജിയുടെ ബി ജെ പി എന്ന പാർട്ടിയുടെ വളരെ മഹത്തരമായ ഒരു ഓഫീസ് ഉദ്ഘാടന സമയത്താണ് നമ്മളിവിടെ എല്ലാവരും നിൽക്കുന്നത്. അതുപോലെ തന്നെ നമ്മുടെ M L A candidate Asha Thimmappa Gowda ജിയെ ഞാൻ വളരെയധികം സന്തോഷപൂർവ്വം സംസാരിക്കുകയാണ് അവരെക്കുറിച്ച്. നിങ്ങളെല്ലാവരും ഇത്രയും മഹത്തരമായ ഈ ബി ജെ പി ഓഫീസ് ഉദ്ഘാടനം എന്ന് പറയുന്ന ഇത്രയും വിശേഷകരമായ കർമ്മം ചെയ്യുന്ന നിങ്ങളെല്ലാവരും തന്നെ ആശാ തിമ്മപ്പ ഗൗഡയുടെ അതേ ജിയുടെ ജയത്തിനു വേണ്ടിയിട്ട് നിങ്ങളാൽ കഴിയുന്ന വർക്കുകൾ ചെയ്യുന്നു എന്ന് എനിക്ക് നന്നായി അറിയാം. എങ്കിലും ഈ മഹത്തരമായ നിമിഷം ഉദ്ഘാടനം ചെയ്തതുപോലെ തന്നെ അവരും വിജയത്തിൻ്റെ പാതയിലേക്ക് എത്തട്ടെ എന്ന് ഞാൻ എൻ്റെ സർവ്വ ഈശ്വരന്മാരോടും പ്രാർത്ഥിച്ചുകൊണ്ട് നിങ്ങളോട് സംസാരിക്കുകയാണ്. ഞാനൊരു പെരിങ്ങമല ഗ്രാമപഞ്ചായത്തിൻ്റെ വാർഡ് മെമ്പറാണ്. പക്ഷേ അവിടെ കോൺഗ്രസ് വന്നതിന് ശേഷം ഞാൻ വളരെ ടഫ്ലിയാണ്, നമുക്ക് വർക്ക് ചെയ്യാനൊക്കെ വളരെ കഷ്ടപ്പാടാണ്. അപ്പോൾ നമ്മുടെ ചിഹ്നം മറക്കരുത്, താമര എന്ന അടയാളത്തിൽ നിങ്ങൾ തീർച്ചയായിട്ടും ആശാ തിമ്മപ്പ ഗൗഡയ്ക്ക് വോട്ട് ചെയ്യുക തന്നെ ചെയ്യണം. അവരുടെ വിജയമാണ് നമ്മുടെ ബി ജെ പി പാർട്ടിയുടെ, നമ്മുടെ നരേന്ദ്രമോദി സർക്കാരിൻ്റെ വിജയമായിട്ട് നമുക്ക് ഉൾക്കൊള്ളാൻ കഴിയുന്നത്. വളരെയധികം എല്ലാവരും കഷ്ടപ്പെടുന്നു എന്നറിയാം. മോദിജിയുടെ എല്ലാ വർക്കുകളെക്കുറിച്ചും അദ്ദേഹത്തിൻ്റെ പ്രവർത്തന തലങ്ങളെക്കുറിച്ചും നിങ്ങൾ എല്ലാ തലത്തിലേക്കും എത്തിക്കുകയും അവരെ ഏറ്റവും വിജയതലത്തിലേക്ക് എത്തിക്കുകയും ചെയ്യട്ടെ. വന്ദേ മാതരം. ഭാരത് മാതാ കി ജയ്.
ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ತು ಬೂತ್ಗಳಲ್ಲಿ ಕೂಡ ಇವತ್ತು ಚುನಾವಣೆಯ ಕಾವು ಏರ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮನೆ ಮನೆ ಸಂಪರ್ಕವನ್ನು ಮತ್ತು ಮನ ಮನ ಸಂಪರ್ಕವನ್ನು ಕೆಲಸ ಕಾರ್ಯವನ್ನು ಆರಂಭ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಇವತ್ತು ಕಚೇರಿಯನ್ನು, ಕಾರ್ಯಾಲಯವನ್ನು ಬೈಪಾಸಿನ ಆಸ್ಮಿ ಟವರ್ನಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇಲ್ಲಿಂದ ಇವತ್ತು ಚುನಾವಣಾ ನಿರ್ವಹಣಾ ಸಮಿತಿಯವರು ಎಲ್ಲ ಕೆಲಸ ಕಾರ್ಯವನ್ನು ಮುಂದಿನ ದಿನದಲ್ಲಿ ಮಾಡಲಿಕ್ಕಿದ್ದಾರೆ. ಮತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿ ಗೆಲುವನ್ನು ಕಾಣಲಿಕ್ಕಿದೆ. ಆ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕರ್ತರು ಈಗಾಗಲೇ ಕೆಲಸ ಕಾರ್ಯವನ್ನು ಆರಂಭ ಮಾಡಿಕೊಂಡು ಈ ಕಾರ್ಯಾಲಯದ ಮುಖಾಂತರ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಮನೆ ಮನೆ ಭೇಟಿ ಮಾಡುವಂಥ ಕೆಲಸ ಕಾರ್ಯವನ್ನು ಆರಂಭ ಮಾಡಿಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಚುನಾವಣಾ ಕಾರ್ಯಾಲಯ ಪುತ್ತೂರು ಕ್ಷೇತ್ರದ ನಮ್ಮ ಮಾತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಕಾರ್ಯದ ಕಾರ್ಯಾಲಯದಲ್ಲಿ ಗಣಹೋಮ ಮಾಡಿ ಈಗ ಒಂಬತ್ತುವರೆಗೆ ನರೇಂದ್ರ ಮೋದಿ ಅವರು ರಾಜ್ಯದ ಎಲ್ಲ ಕಾರ್ಯಕರ್ತರೊಂದಿಗೆ ಮತ್ತು ಮತದಾರರೊಂದಿಗೆ ನೇರವಾಗಿ ಲೈವ್ ಪ್ರೋಗ್ರಾಮನ್ನು ಮಾಡುವಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿಕೊಂಡು ಇವತ್ತು ಕಾರ್ಯಕರ್ತರು ಒಂದಷ್ಟು ಪುಷ್ಟಿಯನ್ನು ಪಡ್ಕೊಂಡು ಇವತ್ತು ಕ್ಷೇತ್ರಾದ್ಯಂತ ಕಾರ್ಯಕರ್ತರು ಮನೆ ಮನೆ ಭೇಟಿ ಮಾಡಲಿಕ್ಕಿದ್ದಾರೆ. ನರೇಂದ್ರ ಮೋದಿ ಅವರು ಕಾರ್ಯಕರ್ತರನ್ನು ಹುರಿದುಂಬಿಸಿ ಇವತ್ತು ಮನೆ ಭೇಟಿ ಹೇಗೆ ಮಾಡಬೇಕು, ಮತದಾರರ ಹತ್ರ ಹೇಗೆ ಮಾತಾಡಬೇಕು ಎಂಬ ವಿಚಾರವನ್ನು ಈಗ ನೇರ ಸಂವಾದದ ಮೂಲಕ ನರೇಂದ್ರ ಮೋದಿ ಅವರು ತಿಳಿಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕರ್ತರು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಮನೆ ಮನೆಗೆ ಭೇಟಿ ಕೊಟ್ಟು ನಮ್ಮ ಅಭ್ಯರ್ಥಿ ಆಶಾ ತಿಮ್ಮಪ್ಪನವರನ್ನು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸುವ ರೀತಿಯಲ್ಲಿ ಇವತ್ತು ಕಾರ್ಯಕರ್ತರು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಪುತ್ತೂರಿನ ಪಕ್ಷದ ನಾಯಕರುಗಳು ಕೂಡ ಎಲ್ಲ ರೀತಿಯಲ್ಲೂ ಚುನಾವಣೆಗೆ ಸಜ್ಜಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಇವತ್ತು ಚುನಾವಣಾ ಕಾರ್ಯಾಲಯ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಈ ಚುನಾವಣಾ ಕಾರ್ಯಾಲಯ ಮುಖಾಂತರ ಪುತ್ತೂರು ವಿಧಾನಸಭಾ ಕ್ಷೇತ್ರವನ್ನು ನಾವು ಗೆಲ್ತೇವೆ ಎಂಬ ವಿಶ್ವಾಸ ನಮಗಿದೆ. ಅದರ ಒಟ್ಟಿಗೆ ಮತದಾರರಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿಗೆ ಪೂರ್ತಿ ಮತವನ್ನು ಮಾಡಿ ನಾವು ಏನು ಬರುವ ತಿಂಗಳು ಹತ್ತನೇ ತಾರೀಕಿಗೆ ಚುನಾವಣೆ ನಡೀತದೆ, ಅದಕ್ಕೆಲ್ಲ ತಾವು ಮತವನ್ನು ಭಾರತೀಯ ಜನತಾ ಪಾರ್ಟಿಗೆ ನೀಡಿ ಗೆಲ್ಲಿಸಿಕೊಡ್ಬೇಕಾಗಿ ಈ ಸಂದರ್ಭದಲ್ಲಿ ವಿನಂತಿ.